ಬಾಗೇಪಲ್ಲಿ ಶಾಸಕ sn. subbareddy ಆಯ್ಕೆ ಸಿಂಧು ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾನು ಕಾನೂನು ಹೋರಾಟ ಮುಂದುವರಿಸ್ತೀನಿ, ನಿಲ್ಲಿಸ್ಬಿಡಲ್ಲ ಇಲ್ಲಿಗೆ ನಾನು ಅಂತ ಹೇಳಿ TV5ಗೆ BJP ಪರಾಜಿತ ಅಭ್ಯರ್ಥಿ ಮುನಿರಾಜು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ನನ್ನ ಕಾನೂನು ಹೋರಾಟಕ್ಕೆ ಜಯ ಸಿಕ್ಕಿದೆ, ಇಲ್ಲಿಗೆ ನಾನು ವಿಶ್ರಮಿಸಲ್ಲ, ನಿಲ್ಲಿಸಲ್ಲ. ಕ್ಷೇತ್ರದ ಜನರ ಪರವಾಗಿ ಹೋರಾಟವನ್ನು ಮಾಡಿದ್ದೆ. ಬಡ ಹಾಗೂ ದಲಿತರಿಗೆ ಮಾಡಿದ್ದಂಥ ಮೋಸಕ್ಕೆ ತಕ್ಕ ಶಾಸ್ತಿಯಾಗಿದೆ ಸುಬ್ಬಾರೆಡ್ಡಿಗೆ. ನಾನು ಶಾಸಕನಾಗುವಂಥ ಕನಸು ಕಂಡಿದ್ದೆ, ಈಗಲೂ ಆ ವಿಷಯವಾಗಿ ಕಾನೂನು ಹೋರಾಟವನ್ನು ಮಾಡ್ತೀನಿ. ಪಕ್ಷದ ಪ್ರಮುಖರು ವಕೀಲರ ಸಲಹೆ ಮೇರೆಗೆ ಮುಂದೆ ನಿರ್ಧಾರ ಮಾಡ್ತೀನಿ ಅಂತ ಹೇಳಿ ಅವರು ಮಾತಾಡ್ತಾ ಇದ್ದಾರೆ. ಕ್ಷೇತ್ರದ ಜನರಿಗೆ ಅನ್ಯಾಯವಾಗದಂತೆ ನಿಲುವು ತೆಗೆದುಕೊಳ್ಳಿ. TV5ಗೆ BJP ಪರಾಜಿತ ಅಭ್ಯರ್ಥಿ ಮುನಿರಾಜು ಪ್ರತಿಕ್ರಿಯೆ ಕೊಟ್ಟಿರೋದು.
ಹೋರಾಟ ಬಾಗೇಪಲ್ಲಿ ಜನತೆ ಆಶಯ ಏನಿತ್ತು ಇವತ್ತು ಕೋರ್ಟಲ್ಲಿ ನಮ್ಗೆ ನ್ಯಾಯ ಸಿಕ್ಕಿದೆ, ಇವತ್ತು ಜಯ ಆಗಿದೆ. ಯಾಕೆಂದರೆ ಅನೇಕ ಅವ್ರು ಮಾಡಿರ್ತಕ್ಕಂಥ ಭ್ರಷ್ಟಾಚಾರ ಇರ್ಬೋದು, ಅಲ್ಲಿ ಮಾಡಿರ್ತಕ್ಕಂಥ SC ST ಜಮೀನುಗಳನ್ನ ಕಬಳಿಕೆ ಮಾಡ್ಕೊಂಡಿರ್ಬೋದು, ಮತ್ತು ಅವ್ರು ಮಾಡಿರ್ತಕ್ಕಂಥ ತಪ್ಪು ಮಾಹಿತಿ ಕೊಟ್ಟಿರ್ಬೋದು, ಸರ್ಕಾರಕ್ಕೆ ವಂಚನೆ ಮಾಡಿರ್ಬೋದು. ಅನೇಕ ಇವತ್ತು ನಾವು ತಂದು ಕೋರ್ಟ್ ಮೊರೆ ಹೋಗಿದ್ವಿ. ಇವತ್ತು ನ್ಯಾಯಾಧೀಶರು ಅದನ್ನೆಲ್ಲ ಕೂಡ ನಾನು ಪರಿಶೀಲನೆ ಮಾಡಿ ಅವ್ರನ್ನ ಕರೆಸಿ, ಎದುರಿಗೆ ಕರೆಸಿ ಅವ್ರಿಗೂ ಕೂಡ ಫೈನ್ ಹಾಕಿದ್ರು ಬಂದೇ ಇಲ್ಲ ಬರ್ದಿದ್ದಕ್ಕೆ. ಅಲ್ಲಿಗೂ ಕೂಡ ಬಂದ ಮೇಲೆ ಅವ್ರ ಹತ್ರ ನೇರವಾಗಿ ಮಾಹಿತಿ ತಗೊಂಡು ಅವರೇ ಒಪ್ಕೊಂಡ್ರು, ನಾನು ಮಾಡಿರ್ತಕ್ಕಂಥ ಏನೋ ಸಾವಿರಾರು ಕೋಟಿ ಬಿಸ್ನೆಸ್ ಮಾಡ್ತಾ ಇರ್ತೀನಿ, ಸಣ್ಣ ಪುಟ್ಟ ತಪ್ಪಾಗಿರುತ್ತೆ ಅಂತ ಅವರೇ ಒಪ್ಕೊಂಡಿದ್ದಾರೆ. ನ್ಯಾಯಾಧೀಶರು ಅದನ್ನು ಯಾರೇ ತಪ್ಪು ಮಾಡಿದ್ರು, ಸಣ್ಣ ತಪ್ಪಾದರೂ ದೊಡ್ಡ ತಪ್ಪಾದರೂ ಒಂದೇ ಅಂತ ಹೇಳ್ಬಿಟ್ಟು ಇವತ್ತು.